ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿಮಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತೊಂದು ಚೂರೇ ಚೂರು ಬಿಸಿಲು ಬಂದಿದೆ, ತುಂಬ ಖುಷಿ ಆಗ್ತಿದೆ. ನನಗಂತೂ ಕೈಗೆ ಸ್ವರ್ಗನೇ ಬಂದು ಸೇರಿದೆ ಅನ್ನೋಷ್ಟು ಖುಷಿ ಆಗ್ತಿದೆ. ನಿಮಗೆಲ್ರಿಗೂ ಹಂಗೆ ಆಗಿದೆ ಅಂತ ನನಗೆ ಗೊತ್ತು, ಯಾಕಂದರೆ ನಾಲ್ಕೈದು ದಿನದಿಂದ ಮಳೆ ನೋಡಿ ನೋಡಿ ಎಲ್ರಿಗೂ ಬೇಜಾರಾಗೋಗಿರುತ್ತೆ. ಹಾಗೆಯೇ ಇವತ್ತೊಂದು ಸ್ವಲ್ಪ ಬಟ್ಟೆ ವಾಶ್ ಮಾಡ್ಕೊಂಬಿಡ್ಬೇಕು. ಮಳೆ ಇರೋದು ಇದ್ದಿದ್ದರಿಂದ ಒಂದು ವಾರ ಆಯಿತು ನಾನು ಬಟ್ಟೆ ಎಲ್ಲ ವಾಶ್ ಮಾಡಿ. ಇವತ್ತು ನನಗೂ ಕೂಡ ರಜೆ ಇರೋದ್ರಿಂದ ಬಟ್ಟೆ ಎಲ್ಲ ವಾಶ್ ಮಾಡಿ ಸ್ವಲ್ಪ ಹಾಕಬೇಕು ಗಾಳಿಗೆ. ಬಿಸಿಲಂತೂ ಅಷ್ಟೊಂದೇನು ಬಂದಿಲ್ಲ ಇನ್ನೂ, ಬಟ್ಟೆ ಒಣಗುವಷ್ಟು ಬಿಸಿಲಿಲ್ಲ. ಅಟ್ಲೀಸ್ಟ್ ಗಾಳಿಗಾದರೂ ಬಟ್ಟೆ ಒಣ್ಕೊಳ್ಳುತ್ತೆ ಅನ್ನೋ ಅಷ್ಟು ಸಮಾಧಾನ ಅಷ್ಟೇ. ನನ್ನ ಮಗಳಿಗೆ ಇವತ್ತು ಸ್ಕೂಲಿಗೆ ಕಳಿಸಿದ್ದೀನಿ. ಒಂದು ಹತ್ತನ್ನೆರಡು ದಿನ ಆಗಿತ್ತು ಅವಳನ್ನು ಸ್ಕೂಲಿಗೆ ಕಳಿಸಿ, ಅವಳಿಗೆ ಹುಷಾರಿರಲಿಲ್ಲ ಅಂತ ಹೇಳಿಬಿಟ್ಟು ಇವತ್ತು ಕಳಿಸಿದ್ದೀನಿ. ಬೆಳಗ್ಗೆ ತಿಂಡಿನ ನೀರು ದೋಸೆ ಹಾಗೆ ಚಟ್ನಿ ಮಾಡಿದ್ದೆ. ನಾನಿನ್ನೂ ತಿಂದಿಲ್ಲ, ಬಂದು ಅವಳನ್ನು ಬಿಟ್ಬಿಟ್ಟು ಬಂದು ಸಮಾಧಾನವಾಗಿ ಕೂತ್ಕೊಂಡು ಕಾಫಿ ಕುಡಿದು ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ. ಇವಾಗ ಮಿಕ್ಕಿದ ಕೆಲಸಗಳೆಲ್ಲನೂ ಮಾಡ್ಕೋಬೇಕು. ಹಾಗೆ ನೀವು ಕೂಡ ನನ್ನ ವ್ಲಾಗ್ನ ಹೀಗೆ ಕಂಟಿನ್ಯೂಸ್ ಆಗಿ ನೋಡ್ತಾ ಇರಿ. ಬನ್ನಿ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಇಲ್ಲಿ ನಾನು ಬೆಳಗ್ಗಿನ ವಿಡಿಯೋ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ನಿರೀಕ್ಷಾ ಸ್ಕೂಲ್ಗೆ ಹೋಗೋಕ್ಕೂ ಮುಂಚೆ ಅವಳು ಲಂಚ್ ಬಾಕ್ಸ್ಗೆ ತಿಂಡಿ ರೆಡಿ ಮಾಡ್ತಾ ಇರೋದನ್ನು ಹಾಕಿದ್ದೀನಿ. ಇವತ್ತು ಆವಾಗಲೇ ಹೇಳ್ದಂಗೆ ನಾನು ನೀರು ದೋಸೆ ಮತ್ತು ಚಟ್ನಿನ ಮಾಡಿದ್ದೆ. ನನಗೆ ಅಕ್ಕಿ ಮತ್ತು ಉದ್ದಿನಬೇಳೆ ರುಬ್ಬು ಮಾಡೋ ದೋಸೆಗಿನ್ನ ನೀರು ದೋಸೆನೇ ಜಾಸ್ತಿ ಇಷ್ಟ ಆಗುತ್ತೆ. ನೀರು ದೋಸೆ ಮತ್ತು ಅದಕ್ಕೆ ಕಾಂಬಿನೇಷನಾಗಿ ಚಟ್ನಿನೇ ಇಷ್ಟ ಆಗೋದು. ಇವತ್ತು ಅವಳಿಗೆ ಲಂಚ್ ಬಾಕ್ಸ್ಗೆ ಇವಾಗ ಅದನ್ನೇ ಮಾಡಿಕೊಟ್ಟಿದ್ದೀನಿ. ಬೇಗನೂ ಆಗುತ್ತೆ, ಹಾಗೆ ಈಸಿಯಾಗೂ ಕೂಡ ಆಗುತ್ತೆ. ಮತ್ತು ಸ್ನ್ಯಾಕ್ಸ್ಗೆ ಅಂತ ಹೇಳಿ ಬಾಳೆಹಣ್ಣನ್ನು ಹಾಕಿದ್ದೆ. ಇವಾಗಂತೂ ಚಳಿಗಾಲ ಶುರುವಾಗಿರೋದ್ರಿಂದ ಬೆಳಗ್ಗೆ ಎದ್ದು ಯಾರು ಎದ್ದು ತಿಂಡಿ ಮಾಡ್ತಾರೆ ಅನಿಸುತ್ತೆ. ಬೇಗ ಎದ್ದೇಳೋದಕ್ಕೆ ಆಗಲ್ಲ. ಲೇಟಾಗಿ ಎದ್ಬಿಟ್ರೆ ತಿಂಡಿ ಏನಪ್ಪ ಮಾಡೋದು ಅಂತ ಅದೊಂದು ಚಿಂತೆ ಇರುತ್ತೆ. ಅವಳನ್ನು ಸ್ಕೂಲಿಗೆ ಬಿಟ್ಟು ಬಂದಮೇಲೆ ನಾನು ಕಾಫಿ ಕುಡಿದು ಆಮೇಲೆ ಇವಾಗ ಬಟ್ಟೆಗಳನ್ನ ಹಾಕ್ತಾಯಿದ್ದೀನಿ. ನಾಲ್ಕೈದು ದಿನದಿಂದ ಮಳೆ ಇದ್ದಿದ್ದರಿಂದ ಬಟ್ಟೆಗಳೆಲ್ಲ ಹಾಗೆ ಇದ್ವು. ಹಾಗೆ ಒಂದು ಮೂರ್ನಾಲ್ಕು ಜೊತೆ ಹೊಸ ಬಟ್ಟೆ ಇದ್ವು. ನಾನು ಯಾವಾಗಲೂ ಅಂಗಡಿಯಿಂದ ಹೊಸ ಬಟ್ಟೆ ತಂದಮೇಲೆ ಡೈರೆಕ್ಟಾಗಿ ಹಾಕೊಳ್ಳೋದಕ್ಕೆ ಹೋಗಲ್ಲ. ಅದನ್ನು ಒಂದು ಸಲ ವಾಶ್ ಮಾಡಿ ಐರನ್ ಮಾಡಿ ಆಮೇಲೆ ಹಾಕ್ಕೊಳ್ಳೋದು. ಈವನ್ ಇನ್ನರ್ ವೇರ್ಸು ಅಷ್ಟೇ, ಅಂಗಡಿಯಿಂದ ತಂದಮೇಲೆ ಡೈರೆಕ್ಟಾಗಿ ಹಾಕೋದೇ ಇಲ್ಲ. ಅದನ್ನು ಒಂದು ಸಲ ವಾಶ್ ಆದಮೇಲೆ ಹಾಕ್ಕೊಳ್ಳೋದು. ಬಟ್ಟೆನೆಲ್ಲ ಮಿಷನ್ಗೆ ಹಾಕಿ ಸ್ವಲ್ಪ ಅಡುಗೆ ಮನೆ ಕೆಲಸನ ಮುಗಿಸಿ ಇವಾಗ ನಾನು ತಿಂಡಿ ತಿಂತಾಯಿದ್ದೀನಿ. ಇವಾಗ ಟೈಮ್ ಹತ್ತತ್ರ ಹತ್ತು ಗಂಟೆ ಹತ್ತು ಕಾಲಷ್ಟಾಗಿದೆ. ಮನೆಯಲ್ಲಿದ್ದರೆ ಎಲ್ಲ ಹೆಂಗಸ್ರ ಕಥೆನೂ ಇಷ್ಟೇ ಅಲ್ವಾ? ಕೆಲವರಂತೂ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆದರೂ ತಿಂಡಿನೇ ತಿಂದಿರೋದಿಲ್ಲ. ನಾನು ಯಾವಾಗ ಹನ್ನೊಂದು ಹನ್ನೆರಡು ಗಂಟೆವರೆಗೂ ತಿನ್ನಲ್ಲ ಅಂದರೆ ನಮ್ಮನೇಲಿ ಚಿತ್ರಾನ್ನ ಮಾಡಿದ್ದಿನ. ನನಗೇನೋ ಗೊತ್ತಿಲ್ಲ, ಚಿತ್ರಾನ್ನ ಮಾಡಿದ್ದಿನ ಹೊಟ್ಟೆನೇ ಹಸಿವಾಗಲ್ಲ ನನಗೆ.
ಚಿತ್ರಾನ್ನ ನನಗೆ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ತಿಂತೀನಿ, ತಿನ್ನಲ್ಲ ಅಂತ ಏನಿಲ್ಲ. ಬಟ್ ಚಿತ್ರಾನ್ನ ಮಾಡಿದ್ದೀನ ಅಂತ ಹೊಟ್ಟೆ ಹಸಿಯಲ್ಲ ನನಗೆ. ಯಾಕಾದರೂ ಚಿತ್ರಾನ್ನ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಬೇಗ ಹೊಟ್ಟೆ ಹಸಿಯೋದಂದರೆ ಚಪಾತಿ ಮಾಡಿದ್ದಿನ, ಚಪಾತಿ ಪಲ್ಯ ಏನಾದರೂ ಮಾಡಿರ್ತೀರಲ್ವ, ಆವಾಗ ಬೇಗ ಹೊಟ್ಟೆ ಹಸಿತಾ ಇರುತ್ತೆ. ಚಪಾತಿ ಅಂದರೆ ನನಗೆ ತುಂಬ ಇಷ್ಟ. ಅದಕ್ಕೆ ಇವಾಗ ನಾನು ತಿಂಡಿ ತಿಂದು ಮುಗಿಸೋಷ್ಟ್ರೊಳಗೆ ಒಂದು ರೌಂಡ್ ಬಟ್ಟೆ ಕೂಡ ಆಗಿತ್ತು. ಆ ಬಟ್ಟೆಗಳನ್ನೆಲ್ಲ ತೆಗೆದು ಇವಾಗ ಇನ್ನೊಂದು ರೌಂಡ್ ಬಟ್ಟೆಗಳನ್ನ ಹಾಕ್ತಾಯಿದ್ದೀನಿ. ಒಂದೇ ದಿನ ತುಂಬ ಬಟ್ಟೆಗಳನ್ನ ವಾಶ್ ಮಾಡೋದಕ್ಕಾಗಲ್ಲಲ್ವ, ಕೈಲಿ ವಾಶ್ ಮಾಡೋದು ತುಂಬಾ ಇರುತ್ತೆ. ಅದನ್ನೆಲ್ಲ ಇನ್ನೊಂದು ದಿನಕ್ಕೆ ಇಟ್ಕೊಂಡು ಫಸ್ಟು ಮಿಷನಲ್ಲಿ ಹಾಕೋಂಥ ಬಟ್ಟೆಗಳನ್ನ ಮಾತ್ರ ನಾನು ಹಾಕ್ಕೊಂಡಿರ್ತೀನಿ. ಬಟ್ಟೆ ಮಿಷನ್ಗೆ ಹಾಕಿದ್ಮೇಲೆ ಮತ್ತೆ ಅಡುಗೆ ಮನೆನ ಕ್ಲೀನ್ ಮಾಡೋದಕ್ಕೆ ಬಂದಿದ್ದೀನಿ. ತಿಂಡಿ ಮಾಡಾದಮೇಲೆ ಅಡುಗೆ ಮನೆ ಮತ್ತೆ ಗಲೀಜಾಗಿರುತ್ತಲ್ವ, ಎಷ್ಟು ಸಲ ಕ್ಲೀನ್ ಮಾಡಿದ್ರು ಅಡುಗೆ ಮನೆ ಹಾಗೆ ಇರುತ್ತೆ. ಇವಾಗ ನಾನು ಶುಂಠಿ ಟೀ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಿದ್ದೀನಿ. ನಾನು ಯಾವಾಗಲೂ ಹಿಂಗೆ ಶುಂಠಿ ಟೀ ಮಾಡ್ಕೊಂಡು ಕುಡಿಯೋಲ್ಲ. ನನಗೆ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಆಯ್ತು ಅನಿಸುತ್ತೆ ನೆಗಡಿ ಶುರುವಾಗಿ, ಅದು ಕಂಟ್ರೋಲ್ ಆಗಿರಲಿಲ್ಲ. ಅದಕ್ಕೆ ಇವತ್ತು ಒಂದು ಸಲ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಆದ್ರೂ ಅದೇನು ಕಂಟ್ರೋಲ್ ಆಗಿಲ್ಲ ಇನ್ನೂ, ಹಾಗೇ ಇದೆ. ವೆದರ್ ಕೂಡ ಹಾಗೆ ಇರೋದ್ರಿಂದ ನನಗೆ ನೆಗಡಿ ಹಾಗೆ ಇದೆ. ನಾವು ಎಷ್ಟೇ ಬ್ಯುಸಿ ಇದ್ರೂ, ನಮ್ಗೆ ಎಷ್ಟೇ ಕೆಲಸಗಳಿದ್ರೂ ಕಾಫಿ ಟೀ ಕುಡಿಯುವಾಗ ಸಮಾಧಾನವಾಗಿ ಕೂತ್ಕೊಂಡು ಕುಡಿಲಿಲ್ಲ ಅಂತಂದರೆ ಅದು ಕುಡ್ದಂಗೆ ಅನಿಸೋದಿಲ್ಲ, ಏನೋ ಬಿಸಿನೀರು ಕುಡ್ದಂಗೆ ಅನ್ನಿಸ್ತಾ ಇರುತ್ತೆ. ನನಗಂತೂ ಕಾಫಿ ಟೀ ಕುಡಿಯುವಾಗ ಮಾತ್ರ ಸಮಾಧಾನವಾಗಿ ಕೂತ್ಕೊಂಡು ಕುಡಿಬೇಕು. ತುಂಬ ಹರಿಬರಿನೆಲ್ಲ ಎಲ್ಲ ಕುಡಿಯೋದು ಅಂದರೆ ನನಗೆ ಆಗೋದಿಲ್ಲ. ಹಾಗಿದ್ರೆ ನನಗೆ ಕುಡಿಯೋಕ್ಕೆ ಮನ್ಸು ಬರಲ್ಲ. ನನಗೇನಾದರೂ ಕಾ ಟೈಮ್ ಇಲ್ಲ ಅಂತಂದರೆ ಕಾಫಿ ಟೀ ಮಾಡ್ಕೊಳ್ಳೋದಕ್ಕೆ ಮನ್ಸು ಬರಲ್ಲ. ಟೈಮ್ ಇದ್ರೇ ಅಷ್ಟೇ ನಾನು ಹಿಂಗೆ ಮಾಡ್ಕೊಳ್ಳೋದು. ಹಾಗೆ ನಿರೀಕ್ಷನ್ ಸ್ಕೂಲಿಗೆ ಬಿಟ್ಟು ಬರುವಾಗ ತರಕಾರಿಗಳನ್ನ ತೊಗೊಂಡು ಬಂದಿದ್ದೆ, ಅದನ್ನೆಲ್ಲ ಬಾಕ್ಸ್ಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ತರಕಾರಿನ ನಾನು ಜಾಸ್ತಿ ಏನು ತೊಗೊಂಡು ಬಂದು ಇಟ್ಕೊಳ್ಳೋದಿಲ್ಲ, ನನಗೆ ಎಷ್ಟು ಬೇಕು ಅಷ್ಟೇ ತೊಗೊಂಡು ಬರೋದು. ತುಂಬ ತೊಗೊಂಡು ಬಂದು ಫ್ರಿಜ್ಜಲ್ಲಿ ಹದಿನೈದು ದಿನದ ಗಟ್ಟಲೆ ಎಲ್ಲ ನಾನು ಇಟ್ಕೊಳ್ಳೋದಿಲ್ಲ. ಕಡಿಮೆನೇ ಕಡಿಮೆನೇ ತೊಗೊಂಡು ಬರೋದು. ನಾಳೆ ಅಥವಾ ನಾಡಿದ್ದು ತಿಂಡಿಗೆ ಅಥವಾ ಅಡುಗೆಗೆ ಏನು ಬೇಕು ಅಷ್ಟಷ್ಟನ್ನೇ ತೊಗೊಂಡು ಬಂದಿರ್ತೀನಿ ಯಾವಾಗ್ಲೂ. ಹಾಗೆ ಪಾಲಕ್ ಸೊಪ್ಪನ್ನ ತೊಗೊಂಡು ಬಂದಿದ್ದೆ, ಅದನ್ನು ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ಅದನ್ನು ಎತ್ತಿಡ್ತಾ ಇದ್ದೀನಿ. ಅದು ಸ್ವಲ್ಪ ಮಣ್ಣಾಗಿತ್ತು, ಆದರೆ ನಾನು ತೊಳಿಲಿಲ್ಲ. ಮತ್ತೆ ತೊಳೆದಿಟ್ರೆ ಅದನ್ನು ಚೆನ್ನಾಗಿರಲ್ಲ, ಕೊಳ್ತೋದಂಗೆ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹಂಗೆ ಕ್ಲೀನ್ ಮಾಡಿ ಇಡ್ತಾಯಿದ್ದೀನಿ. ಅಡುಗೆ ಮಾಡುವಾಗ ತೊಳ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಈ ಸೊಪ್ಪುಗಳೆಲ್ಲ ಏನಾಗುತ್ತೆ ಅಂದರೆ ಒಂದೊಂದು ಕಟ್ಟು ಸೊಪ್ಪು ನಮಗೆ ಜಾಸ್ತಿ ಆಗೋಗ್ಬಿಡುತ್ತೆ, ಅದನ್ನು ಇನ್ನೊಂದು ದಿನಕ್ಕೆ ಎತ್ತಿಡಬೇಕಾಗತ್ತೆ. ತರಕಾರಿ ಆದರೆ ಹಾಗಲ್ಲ, ನಮ್ಗೆ ಎಷ್ಟು ಬೇಕು ಅಷ್ಟು ತೊಗೊಂಡು ಬರ್ಬೋದು. ಸೊಪ್ಪಾದರೆ ಕಟ್ಟನ್ನೇ ತೊಗೊಂಡು ಬರಬೇಕಾಗಿರೋದ್ರಿಂದ ಕಟ್ಟು ಒಂದು ಕಟ್ಟು ನಮಗೆ ಜಾಸ್ತಿನೇ ಆಗುತ್ತೆ. ಇನ್ನು ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿ ಮನೆ ಒರೆಸಿ ಸ್ನಾನ ಮಾಡಿ ದೇವ್ರ ಮನೆಯೂ ಕೂಡ ಇವತ್ತು ನಾನು ಕ್ಲೀನ್ ಮಾಡಿಕೊಂಡೆ. ನಾನು ದೇವ್ರ ಮನೆ ಕ್ಲೀನ್ ಮಾಡಿ ಒಂದು ಹದಿನೈದು ದಿನ ಆಗಿತ್ತು. ಹೆಂಗಿದ್ರು ಇವತ್ತು ರಜೆ ಇದೆಯಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿಬಿಟ್ಟು ಕ್ಲೀನ್ ಮಾಡಿಕೊಂಡೆ. ಅದ್ರದ್ದೇನು ಕ್ಲಿಪ್ಪಿಂಗ್ಸ್ ಎಲ್ಲ ನಾನು ಏನು ಆ್ಯಡ್ ಮಾಡಲಿಲ್ಲ. ಇನ್ನು ಸಂಜೆ ನಾನಿವಾಗ ಅಡುಗೆ ಮಾಡಬೇಕಿತ್ತು. ಅಡುಗೆ ಜೊತೆಗೇ ತುಪ್ಪ ಕಾಯಿಸೋಣ ಅಂತ ಹೇಳಿ ಕಾ ತುಪ್ಪದ ಪುಡಿನ ಮಾಡ್ಕೊತಾ ಇದ್ದೀನಿ. ತುಪ್ಪದ ಪುಡಿ ಮಾಡೋದಕ್ಕೆ ಸ್ವಲ್ಪ ಮೆಂತ್ಯನ ನಾನಿಲ್ಲಿ ಹುರ್ಕೊತಾ ಇದ್ದೀನಿ. ಇದು ಸ್ವಲ್ಪ ಘಮ ಘಮ ಅನ್ನೋ ವಾಸನೆ ಬರೋವರೆಗೂ ಇದನ್ನು ಫ್ರೈ ಮಾಡಿಕೊಂಡು ಆನಂತರ ಪೌಡ್ರು ಮಾಡ್ಕೊಂಡು ಇದನ್ನು ತುಪ್ಪಕ್ಕೆ ಹಾಕಬೇಕು.
ತುಪ್ಪದ ಪುಡಿ ಮಾಡಾದಮೇಲೆ ನಾನಿವಾಗ ಸ್ಟವ್ ಮೇಲೆ ಬೆಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಇದು ಎಷ್ಟು ಸೇರಿದೆ ಅಂತ ಗೊತ್ತಿಲ್ಲ. ಬೆಣ್ಣೆನ ನಾವು ಸೇರು ಥರನೇ ಇದನ್ನು ತೂಕ ಮಾಡೋದು, ಒಂದು ಸೇರು ಎರಡು ಸೇರು ಈ ರೀತಿ ತೂಕ ಮಾಡೋದು. ಕೆ ಜಿ ಗಟ್ಟಲೆನೂ ತೂಕ ಮಾಡ್ತಾರೆ, ಬಟ್ ಅದಷ್ಟು ಕೆ ಜಿ ನನಗೆ ಗೊತ್ತಾಗೋದಿಲ್ಲ. ಇದು ಮೋಸ್ಟ್ಲಿ ಮೂರು ಸೇರು ಮೇಲೆ ಜಾಸ್ತಿ ಇದೆ ಅನ್ಕೋತೀನಿ, ನನಗೆ ಮರ್ತೋಗಿದೆ. ಇವಾಗ ನಾನು ಅದು ಸ್ವಲ್ಪ ಎಲ್ಲ ಬೆಣ್ಣೆ ಎಲ್ಲ ಕರ್ಗದ ಮೇಲೆ ತುಪ್ಪದ ಪುಡಿ ಏನು ಮಾಡ್ಕೊಂಡಿದ್ದೆ ಅದನ್ನು ಹಾಕ್ತಾಯಿದ್ದೀನಿ. ಇದರೊಳಗಡೆಗೆ ಒಂದೆರಡು ಏಲಕ್ಕಿ ಕೂಡ ಹಾಕಿದ್ದೀನಿ. ಕೆಲವರು ಇದಕ್ಕೆ ಬೆಳ್ಳುಳ್ಳಿ ಜಜ್ಜಿ ಹಾಕ್ತಾರೆ, ಹಾಗೆ ಎಲೆ ತೊಟ್ಟು ಎಲೆ ಎಲ್ಲ ಹಾಕ್ತಾರೆ. ನಾನು ಬೆಳ್ಳುಳ್ಳಿ ಎಲ್ಲ ಹಾಕಲ್ಲ, ಅದೇನೋ ತುಂಬ ಸ್ಮೆಲ್ ಬರುತ್ತೆ, ನಂಗೆ ತಿನ್ನೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಸಪ್ಪೆ ತುಪ್ಪ ಅಂತ ಹೇಳ್ತೀವಿ ನೋಡಿ, ಅದನ್ನು ನಾನು ಕಾಯಿಸೋದು. ಯಾವಾಗಲೂ ಒಟ್ಟು ತುಪ್ಪದ ಪುಡಿ ಜೊತೆಗೆ ಒಂದೆರಡು ಲವಂಗನೂ ಕೂಡ ಹಾಕ್ತೀನಿ, ಮತ್ತು ಅರಶಿನದ ಪುಡಿ ಇಷ್ಟನ್ನು ಹಾಕಿ ತುಪ್ಪನ ಚೆನ್ನಾಗಿ ಕಾಯಿಸ್ಕೊತೀನಿ. ನಾನು ಯಾವಾಗಲೂ ಮನೆಯಲ್ಲೇ ತುಪ್ಪ ಕಾಯಿಸೋದು, ಮತ್ತು ನಾನೇ ಕಾಯಿಸೋದು. ಬೆಣ್ಣೆನ ಊರಿಂದ ತೊಗೊಂಡು ಬಂದು ಮನೆಯಲ್ಲೇ ತುಪ್ಪ ಕಾಯಿಸ್ಕೊತೀನಿ. ಇವಾಗ ತುಪ್ಪ ಚೆನ್ನಾಗಿ ಕಾಯ್ದಿದೆ. ಇನ್ನೊಂದು ಐದು ನಿಮಿಷ ಹೀಗೆ ಮೀಡಿಯಮ್ ಫ್ಲೇಮ್ನಲ್ಲಿ ಕುದಿಸಿದ್ರೆ ಚೆನ್ನಾಗಾಗುತ್ತೆ. ನೋಡಿ ಇವಾಗ ಚೆನ್ನಾಗಾಗಿದೆ. ಇವಾಗ ನಾನು ಸ್ಟವ್ನ ಆಫ್ ಮಾಡ್ತೀನಿ. ತುಂಬ ಚಿಕ್ಕ ಚಿಕ್ಕ ನೊರೆ ಬರುವಾಗ ಸ್ಟವ್ನ ಆಫ್ ಮಾಡಿದ್ರೆ ಚೆನ್ನಾಗಿ ಕಾಯ್ದಿದೆ ಅಂತ ಹೇಳಿಬಿಟ್ಟು ತುಪ್ಪ ತಣ್ಣಗಾಗೋವರೆಗೂ ಇಟ್ಬಿಟ್ಟು ಇವಾಗ ನಾನು ಅದನ್ನು ಒಂದು ಬಾಟಲ್ಗೆ ಹಾಕ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು, ಕಲರ್ ಕೂಡ ಅಷ್ಟೇ ಚೆನ್ನಾಗಾಗಿದೆ. ಈ ಬಾಟಲ್ಗೆ ತುಂಬ ಹಾಕಿಬಿಟ್ಟು ಮತ್ತೆ ನಾನು ತುಪ್ಪದ ಬಟ್ಲೇನಿರುತ್ತೆ ನಾವು ಡೈಲಿ ಯೂಸ್ ಮಾಡೋಕೆ ಇಟ್ಕೊತೀವಲ್ಲ, ಅದಕ್ಕೂ ಸ್ವಲ್ಪ ಹಾಕ್ತಾಯಿದ್ದೀನಿ. ಅದಕ್ಕೂ ಜಾಸ್ತಿ ಆಯಿತು, ಇನ್ನು ಇನ್ನೊಂದು ಸ್ವಲ್ಪ ಉಳಿದಿತ್ತು, ಅದನ್ನು ಬೇರೆ ಪಾತ್ರೆಗೆ ನಾನು ಹಾಕ್ಕೊಂಡೆ. ತುಪ್ಪ ಕಾಯಿಸ್ತಾ ಕಾಯಿಸ್ತಾನೆ ನಾನು ಸಾಂಬಾರನ್ನ ಕೂಡ ಮಾಡ್ತಾಯಿದ್ದೀನಿ. ಸಾಂಬಾರನ್ನ ನಾನು ಬೆಳಗ್ಗೆನೇ ಪಾಲಕ್ ಸೊಪ್ಪು ತಂದಿದ್ದೆ ನೋಡಿ, ಅದನ್ನು ಹಾಕಿ ಮೊಳಕೆ ಹುರುಳಿಕಾಳು ಮತ್ತು ಮೊಳಕೆ ಬರಿಸಿದ್ದು ಹೆಸರು ಕಾಳಿತ್ತು, ಮೂರನ್ನು ಹಾಕಿಬಿಟ್ಟು ಮಸೊಪ್ಪು ಸಾಂಬಾರು ಥರ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಪಾಲಕ್ ಸೊಪ್ಪು, ಮೊಳಕೆ ಹುರುಳಿಕಾಳು ಮತ್ತು ಮೊಳಕೆ ಹೆಸರು ಕಾಳನ್ನ ಹಾಕಿದ್ದೀನಿ. ಹಾಗೆಯೇ ರುಬ್ಬೋದಕ್ಕೆ ಅಂತ ಹೇಳಿ ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮೆಣಸು, ಕಾಯಿ ತುರಿ ಮತ್ತು ಮನೆಯಲ್ಲಿ ಮಾಡಿರೋಂತಹ ಸಾಂಬಾರು ಪೌಡರು ಇಷ್ಟನ್ನು ಹಾಕ್ಕೊತಾ ಇದ್ದೀನಿ. ಸಾಂಬಾರು ಪೌಡರ್ನ ನಮ್ಮ ಖಾರಕ್ಕೆ ತಕ್ಕಂತೆ ನಾವು ಹಾಕ್ಕೊಂಡು ರುಬ್ಕೋಬೇಕು. ಇಷ್ಟನ್ನು ಚೆನ್ನಾಗಿ ರುಬ್ಕೊಂಡು ಆನಂತರ ಅದನ್ನು ಎಲ್ಲ ಒಟ್ಟಿಗೆ ಹಾಕಿಬಿಟ್ಟು ನಾನಿವಾಗ ಕುಕ್ಕರಲ್ಲಿ ಕೂಗಿಸ್ತಾ ಇದ್ದೀನಿ. ಇಲ್ಲಿ ಬೆಳ್ಳುಳ್ಳಿನೂ ಕೂಡ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿನ ರುಬ್ಬೋದಕ್ಕೆ ಹಾಕಿರಲಿಲ್ಲ, ಕುಕ್ಕರ್ಗೆ ಹಾಗೆ ಡೈರೆಕ್ಟಾಗಿ ಹಾಕಿದ್ದೆ.
ಇವಾಗ ಇಷ್ಟನ್ನು ಹಾಕಿಬಿಟ್ಟು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕಿಬಿಟ್ಟು ನಾನು ಕುಕ್ಕರಲ್ಲಿ ಒಂದು ಒಂದು ವಿಷಲ್ ಕೂಗಿಸ್ಕೊಂಡೆ ಅಷ್ಟೇ. ಯಾಕಂದರೆ ಹುರುಳಿಕಾಳು ಹೆಸ್ರು ಕಾಳೆಲ್ಲ ನೆಂದು ಮೊಳಕೆ ಬಂದಿದ್ದರಿಂದ ಒಂದೇ ಒಂದು ವಿಷಲ್ನ ಕೂಗಿಸ್ಕೊಂಡೆ. ಸೊಪ್ಪು ಕೂಡ ಬೇಗ ಬೆಂದೋಗುತ್ತಲ್ವ, ಅದಕ್ಕೆ ಲಾಸ್ಟಲ್ಲಿ ಕುಕ್ಕರ್ ವಿಷಲ್ನ ಇಳಿಸ್ಬಿಟ್ಟು ಮತ್ತೆ ಇದನ್ನು ಓಪನ್ ಆಗಿ ಬೇಯಿಸ್ಕೊತಾ ಇದ್ದೀನಿ. ಸಾಂಬಾರನ್ನ ಮಾಡಾದಮೇಲೆ ಕುಕ್ಕರ್ ವಿಷಲ್ ತೆಗೆದು ಓಪನ್ ಆಗಿ ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಅನ್ನಕ್ಕೆ, ಮುದ್ದೆಗೆ, ಹಾಗೆ ಸಾಂಬಾರು ಉಳ್ಕೊಂಡ್ರೆ ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಇದು ಚೆನ್ನಾಗಿರುತ್ತೆ. ಸಾಂಬಾರು ಮಾಡಿಟ್ಬಿಟ್ಟು ಇವಾಗ ನಾನು ನಮ್ಮ ನಿರ್ಗುಗೆ ಓದಿಸ್ಕೊಂಡು, ಹಾಗೆಯೇ ನನಗೂ ಸ್ವಲ್ಪ ಸ್ಕೂಲ್ದು ಬುಕ್ಸ್ ಕರೆಕ್ಷನ್ ಮಾಡೋದಿತ್ತು, ಅದನ್ನು ಮಾಡ್ತಾಯಿದ್ದೀನಿ. ಯಾವಾಗಲೂ ನಾನು ಬುಕ್ಸ್ಗಳನ್ನೆಲ್ಲ ಮನೆಗೆ ಬಂದು ಕರೆಕ್ಷನ್ ಮಾಡಲ್ಲ, ಅಲ್ಲಲ್ಲೇ ಮುಗಿಸ್ಬಿಟ್ಟಿರ್ತೀನಿ. ಬಟ್ ತುಂಬ ಏನಾದರೂ ಪೆಂಡಿಂಗ್ ಕರೆಕ್ಷನ್ಸ್ ವರ್ಕ್ ಇದ್ದರೆ ಮಾತ್ರ ಅಷ್ಟೇ ಮನೆಗೆ ತೊಗೊಂಡು ಬಂದು ನಾನು ಮಾಡ್ಕೊತೀನಿ. ನಮ್ಮ ನಿರ್ಗುಗೆ ಬರೆಯೋದು ತುಂಬಾ ಇತ್ತು. ಹತ್ತೆರಡು ದಿನದಿಂದ ಸ್ಕೂಲ್ಗೆ ಹೋಗಿರಲಿಲ್ಲ ಅಲ್ವಾ, ಅದರದ್ದು ನೋಟ್ಸ್ ಎಲ್ಲ ತುಂಬಾ ಇತ್ತು ಬರೆಯೋದು. ಅವ್ರ ಫ್ರೆಂಡ್ಸ್ ಹತ್ರ ಎಲ್ಲ ವಾಟ್ಸಪ್ ಮಾಡಿಸ್ಕೊಂಡು ಮತ್ತು ಎಲ್ಲ ಅದನ್ನು ಮಾರ್ಕ್ ಮಾಡಿಕೊಂಡೆಲ್ಲ ಇವಾಗ ಬರ್ಕೊತಾ ಇದ್ಲು. ನನ್ನ ಕೆಲಸನ ಮುಗಿಸಿ ಇವಾಗ ನಾನು ದೋಸೆ ಹಾಕ್ಕೊಂಡು ಊಟ ಮಾಡೋಣ ಅಂತ ಬಂದಿದ್ದೀನಿ. ಬೆಳಗ್ಗೆನೇ ನೀರು ದೋಸೆ ಮಾಡಿದ್ದೆ ಅಂತ ಹೇಳಿದೆ ಅಲ್ವಾ, ಅದರದ್ದೇ ಹಿಟ್ಟಿತ್ತು. ಅದನ್ನು ಇವಾಗ ಬಿಟ್ಕೊಂಡು ಮೊಳಕೆ ಕಾಳಿನ ಸಾಂಬಾರಿಗೆ ನೀರು ದೋಸೆನೂ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತ ಹೇಳಿ ಬಿಟ್ಕೊಂಡಿದ್ದೀನಿ. ರೈಸ್ ಏನು ಮಾಡಿರಲಿಲ್ಲ, ಹಾಗೆಯೇ ಹಾಫ್ ಬಾಯ್ಲ್ನ ಮಾಡ್ಕೊಂಡಿದ್ದೀನಿ. ಅವಳಿಗೂ ಸ್ವಲ್ಪ ಸ್ವಲ್ಪ ತಿನ್ನಿಸ್ಕೊಂಡು ನಾನು ಕೂಡ ಊಟ ಮಾಡ್ತಾಯಿದ್ದೀನಿ. ಇನ್ನೂ ಅವಳು ಬರೆದು ಮುಗಿಸಿರ್ಲಿಲ್ಲ, ನನಗೆ ತುಂಬ ಹೊಟ್ಟೆ ಹಸಿತಿದ್ದಿದ್ದರಿಂದ ನಾನು ನಾನು ಊಟನ ಮಾಡ್ತಾಯಿದ್ದೀನಿ ಅವಳಿಗೊಂದು ಸ್ವಲ್ಪ ತಿನ್ನಿಸ್ಕೊಂಡು. ಇದಿಷ್ಟು ಇವತ್ತಿನ ವ್ಲಾಗ್. ವ್ಲಾಗ್ ಹೇಗಿತ್ತಂತೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿಗೆ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮಗೆ ಇನ್ನೊಂದು ನನ್ನ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.